Vinay ಜೊತೆ ಸೇರಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ದಿನ ಇರ್ತಾ ಇದ್ರಿ. ಇದಕ್ಕೊಂದು ಸೀರಿಯಸ್ ಆನ್ಸರ್ ಕೊಡ್ತೀನಿ. ನನಗೆ ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ಆ್ಯಂಡ್ ನಾನು ಆ ಫ್ರೆಂಡ್ ಜೊತೆ ಕೊನೆ ತನಕ ನಿಂತಿದ್ದೆ. ಅದರಿಂದ ನಾನು ಹೊರಗೆ ಬಂದಿದ್ದೀನಿ ಅಂದರೆ ಓಕೆ, ನನಗೇನು ಪ್ರಾಬ್ಲಮ್ ಇಲ್ಲ. ನನಗೆ ಫ್ರೆಂಡ್ಶಿಪ್ ಮುಖ್ಯ. ಆ್ಯಂಡ್ ಇನ್ನೊಂದು ಒಂದು ವಾರ ಇದ್ಬಿಟ್ಟು ಎರಡು ವಾರ ಇದ್ದಿದ್ರೆ ಇನ್ನೇನು ಆಗ್ಬಿಟ್ಟಿರೋದು. ನನಗೆ ಯಾರೋ ಒಬ್ಬರು ಜೆನ್ಯೂನ್ ಫ್ರೆಂಡ್ ಅನ್ಸಿದ್ರು, ನಾನು ಅವ್ರ ಜೊತೆ ಕೊನೆ ತನಕ ನಿಂತಿದ್ದೆ ಅನ್ನೋದು ನನಗೆ ಹೆಮ್ಮೆ ಇದೆ. ಆ್ಯಂಡ್ ಅದು ಕೊನೆ ತನಕ ಇರುತ್ತೆ. No regrets bro. ನಿನ್ನೆ ಅವರು ನಿಮಗೆ I love you ಹೇಳಿದ್ರು, ನೋಡಿದ್ರ? <laughs> ನೋಡಿದೆ, ಅಂದರೆ ಟಾಸ್ಕಲ್ಲಿ ಹೇಳಿರೋದು, ಬಟ್ ಯಾ ನೋಡಿದೆ. Ask Justice bro, Sangeetha personally attacked you and called you hard gain captaincy as ಭಿಕ್ಷೆ. ನೋಡಿ, ಕ್ಯಾಪ್ಟನ್ಸಿ ಯಾರು ಯಾರಿಗೂ ಭಿಕ್ಷೆ ಹಾಕೋಕ್ಕಾಗಲ್ಲ. ಅದು ಆ ವಾರ ಅಂತೂ ನನ್ನ ಪ್ರಕಾರ ಆರೋ ಏಳೋ ಟಾಸ್ಕ್ ಇತ್ತು ಟೋಟಲಿ. ಆರೋ ಏಳೋ ಟಾಸ್ಕ್ ಗೆದ್ದು ನಾನು ಕ್ಯಾಪ್ಟನ್ ಆಗಿರೋದು. ಆ್ಯಂಡ್ ಬೈ ಫ್ಲೂಕ್ ಆಗಿಲ್ಲ, ಯಾವುದೋ ಒನ್ ಟಾಸ್ಕ್ ಗೆದ್ದು ಕ್ಯಾಪ್ಟನ್ ಆಗಿರಲ್ಲ. ಒಂದಷ್ಟು ಟಾಸ್ಕಲ್ಲಿ ನನ್ನನ್ನು ನಾನು ಪ್ರೂವ್ ಮಾಡ್ಕೊಂಡು ಮಾಡ್ಕೊಂಡು ಕ್ಯಾಪ್ಟನ್ ಆಗಿರೋದು. ಅದು ನನಗೆ ಗೊತ್ತು ಆ್ಯಂಡ್ ನಿಮಗೂ ಎಲ್ಲ ಗೊತ್ತು. ಅದನ್ನು ಯಾರೋ ಭಿಕ್ಷೆ ಅಂದರೆ ಅದು ಅವ್ರಿಗೆ ಬಿಟ್ಟಿರೋದು. ಆ್ಯಂಡ್ ಅವರು ಪ್ರಾಬಬ್ಲಿ ಆ ಕ್ಯಾರೆಕ್ಟ್ರಲ್ಲಿ ಇದ್ದಾಗ ಹೇಳಿದ್ರು ಅನ್ಸುತ್ತೆ, ಮತ್ತೊಂದಿರ್ಬೋದು. ಆ್ಯಂಡ್ ನನಗೆ ಅವ್ರ ಮೇಲೆ ಏನೂ ಹಾರ್ಡ್ ಫೀಲಿಂಗ್ಸ್ ಇಲ್ಲ. ಆ್ಯಂಡ್ ಅದೇನಾಗುತ್ತೆ ಅಂದರೆ, ಒಂದು ಗೇಮ್ ಅಂತ ಬಂದಮೇಲೆ ಎಲ್ಲರೂ ಗೆಲ್ಲಬೇಕು ಅಂತ ಇರ್ತಾರೆ. ಆ ಗೆಲ್ಲಬೇಕು ಅನ್ನೋ ಹಠದಲ್ಲಿ, ಜಿದ್ದಲ್ಲಿ ಏನೋ ಒಂದು ಎರಡು ಮಾತು ಬರುತ್ತೆ, ಹೋಗುತ್ತೆ. ಅದನ್ನ ಮನೆಯಿಂದ ಹೊರಗಡೆನೂ ತೊಗೊಂಬಂದು ನಾವು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಅವರಿಗೆ ನಾನು ನನ್ನನ್ನು ನಾನು ಸಮರ್ಥಿಸ್ಕೊಬೇಕು, ಇನ್ನೇನೋ ಮಾಡಬೇಕು ಅನ್ನೋ ಕ್ಯಾರೆಕ್ಟರ್ ನನಗಿಲ್ಲ. ನಾನು ಒಳಗ ಒಳಗಡೆನೆ ಸುಮಾರು ಸತಿ ನನ್ನನ್ನು ನಾನು ಜಸ್ಟಿಫೈ ಮಾಡ್ಕೋತಾ ಇರಲಿಲ್ಲ. ನಂಗೆ ಆ ವ್ಯಾಲಿಡೇಷನ್ ಬೇಡ. ನನಗೇನು ನನಗೇನು ನಾನೇನು ಅಂತ ನನಗೆ ಗೊತ್ತು ಆ್ಯಂಡ್ ಅಷ್ಟೇ ಸಾಕು. ಆ್ಯಂಡ್ ನನ್ನ ನನ್ನ ಯಾರ್ಯಾರು ಪ್ರೀತಿಸ್ತಾ ಇದ್ದಾರೋ ಅವ್ರಿಗೂ ಗೊತ್ತು ನಾನೇನು ಅಂತ. So love you so much sir, you have a special place in every of your fans heart. Love you too. ನನ್ನ ಹಾರ್ಟಲ್ಲೂ ಎಲ್ಲ ಫ್ಯಾನ್ಸಿಗೆ ಫಸ್ಟ್ ಪ್ಲೇಸ್ ನಿಮಗೆ ಕೊಟ್ಟಿದ್ದೀನಿ ನಾನು. ಆ್ಯಂಡ್ ಅದು ಯಾ ಹಮೇಶಾ ಕೊನೆ ತನಕ ಹಂಗೆ ಇರುತ್ತೆ. Thank you so much. We are missing you, miss you boss.
My mom miss you in Bigg Boss. ಅವ್ರಿಗೆ ನನ್ನ ರಿಗಾರ್ಡ್ಸ್ ಕೊಡಿ, thank you ಅಂತ ಹೇಳಿ. ಆ, Vaibhavi, Snehith please tell my name. Vaibhavi, ನಿಮ್ಮ ಹೆಸರು ಹೇಳಿದ್ದೀನಿ. ನೀ ಬರಲು ಕಾರಣವೇನು? ಒಂದು ಪಾಯಿಂಟ್ ಆದಮೇಲೆ ಗೇಮ್ ಹೇಗಾಗುತ್ತೆ ಅಂದರೆ, ಪ್ರತಿ ವಾರ ಯಾರಾದರೂ ಸ್ಟ್ರಾಂಗ್ ಕಂಟೆಸ್ಟೆಂಟೇ ಬರೋದು. ಒಂದು ವಾರ ನಾನು ಬರ್ತೀನಿ, ಒಂದು ವಾರ ಇನ್ಯಾರೋ ಬರ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ನಾವು ಒಂದು ಗೇಮ್ ಶೋ ಅಂತ ಹೋಗಿದ್ದೀವಿ. ಸಿ, ಏನಾಗುತ್ತೆ ಅಂದರೆ, ನಾವು ಸುಮಾರು ಪಾಯಿಂಟ್ಗಳಲ್ಲಿ ಗೇಮ್ ಶೋ ಅನ್ನೋದನ್ನು ಮರೆತು ನಾವು ಮತ್ತೊಂದೇನೋ ಮಾಡೋಕೆ ಹೋಗ್ತೀವಿ. It's at the end of the day it's a game show. ಅದನ್ನು ಅಷ್ಟೇ ಲೈಟಾಗಿ ತೊಗೊಂಡ್ರೆ ನಾವು ಸೇನಾಗಿರ್ತೀವಿ, ಇಲ್ಲಾಂದರೆ ನಾವು ತಲೆ ಕೆಡ್ಸ್ಕೊಂಡು ಸೈಕ್ ಆಗ್ತೀವಿ ಅಷ್ಟೇ.